ದಾವಣಗೆರೆ ಡಿಸ್ಟಿಕ್ ಹೊನ್ನಾಳಿ ತಾಲೂಕು ಗಂಟೆಪುರ ಗ್ರಾಮದಿಂದ ಸರ್.
ಹೊನ್ನಾಳಿ ತಾಲೂಕು ಗಂಟೆಪುರ.
ನಮಗೆ ಭಾಳ ಅನ್ಯಾಯ ಆಗಿದೆ. ಆದರೆ ಫಸ್ಟಿಗೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾಲ್ಕೂವರೆ ಪರ್ಸೆಂಟ್ ಕೊಟ್ಟಿದ್ದು ಅದು ಒಂದು ಚೆನ್ನಾಗಿತ್ತು. ನಾಲ್ಕೇ ಜನಕ್ಕೆ ಹಂಚ್ಕೋಬೇಕಾಯ್ತು. ಈಗ ಅರವತ್ತ ಏಳು ಜಾತಿಯವರು ನಾವು ಹಂಚ್ಕೋಬೇಕಂದ್ರೆ ಆಗಲ್ಲ. ಯಾಕಂದ್ರೆ ನಮ್ಮ ಹಕ್ಕನ್ನು ನಮಗೆ ಕೊಡ್ಬೇಕು.
ನಾವು ಕೇಳ್ತಾ ಇದೀವಿ ಅಷ್ಟೇ, ಮತ್ತೇನಿಲ್ಲ.
ಅಂದ್ರೆ ಬೇರೆ ಮಾಡಿ ಅಂತ ಹೇಳ್ತಾರೆ, ಬೇರೆ ಮಾಡಿ.
ಬೇರೆ ಹಾಂ ನಮಗೆ ಬೇಡ, ನಮ್ಮ ಹಕ್ಕನ್ನು ನಮಗೆ ಆದರೂ
ನಮಗೇನು ಅನಿಷ್ಟ ಕನಿಷ್ಠ ಪಕ್ಷ ಒಂದು ಐದು ಪರ್ಸೆಂಟ್ ಆದರೂ ಕೊಡ್ ಕೊಡಿ ಅಂತ ಅಷ್ಟೇ ನಾವು ಇದು ಮಾಡ್ತಾ ಇರೋದು, ಕೇಳ್ತಾ ಇರೋದು.
ಕೇಳ್ತಾ ಇರೋದು.
ಅವ್ರ ಮನೆಯಿಂದ ಏನು ಕೊಡ್ತಾ ಇಲ್ಲ, ನಾವು ಹೇಳ್ತಾ ನಮ್ಮ ಅಕ್ಕ ನಾವು ಕೇಳ್ತಾ ಇದೀವಿ ಅಷ್ಟೇ.
ನಮ್ಮ ಹಕ್ಕನ್ನ ಅಂಬೇಡ್ಕರ್ ಕೊಟ್ಟಿರುವ ಹಕ್ಕನ್ನ ಹಾಂ
ಈಗ ನಾಗಮೋಹನ್ ವರದಿ ಏನು ಹೇಳುತ್ತೆ, ಕೆಳಮಟ್ಟದವ್ರು ಮೇಲ್ಗಡೆ ತರಬೇಕು ಅಂತ ಅವ್ರ ಉದ್ದೇಶ ಒಂದ್ ಕಡೆ ಇದೆ.
ಆಯಿತು,
ಆ ಉದ್ದೇಶಕ್ಕೋಸ್ಕರ ಮೀಸಲಾತಿ ಜಾಗ ಕೊಡಬೇಕು ಅಂತ ಒಂದು ಉದ್ದೇಶ ಇದೆ.
ಹಾಂ ಉದ್ದೇಶ
ಆ ಉದ್ದೇಶ ಬರುವಾಗ ಸರ್ಕಾರ ಏನ್ ಮಾಡಿದ್ದಾರೆ, ನೀವೆಲ್ಲ ಕೆಳಗೆ ವರ್ಗದವ್ರು ಮೇಲ್ ನಿಮ್ಮ ಮೇಲೆ ಮೇಲ್ ಬಂದಿಕ್ತಾರಲ್ಲ ಅಂಥವ್ರ ಕೈ ಜೋಡಿಸ್ತೀರಾ ಹೆಂಗೇನು ಮಟ್ಟಿಗೆ ಇದೆ ಅದು
ಸರಿ ಆಯ್ತು. ಹಾಂ ಹಾಂ ಅಂಥವ್ರ ಕೈಗೆಲ್ಲ
ಅಂತ ಕೈ ಜೋಡಿಸ
ಬೇಡ
ನಾವೇನು ಬೇರೆ ವಿಚಾರ ಮಾತಾಡ್ತಾ ಇಲ್ಲ ಸರ್. ನಮ್ಮ ನಮ್ಮ ಹಕ್ಕನ್ನು ನಾವು
ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇರೋದು.
ಒಬ್ರೊಬ್ರು.
ಐದು ಪರ್ಸೆಂಟು ನಾವು ಹೇಳ್ತಿರೋದು, ನಮಗೆ ಕೊಡಿ ಅಂತ ನಾವು ಕೇಳ್ತಿರೋದು.
ನಮ್ಮ ಹಕ್ಕನ್ನು ನಾವು ಅಂಬೇಡ್ಕರ್
ನಲವತ್ತು ಅರವತ್ತೇಳು ಜಾತಿಗಳನ್ನ ಸೇರ್ಕೊಂಡಿದಾರಲ್ಲ, ನಾಲ್ಕು ಪರ್ಸೆಂಟ್ ಇದ್ದಿದ್ದು ಇವಾಗ ಐದು ಪರ್ಸೆಂಟ್ ಅಷ್ಟೇ ಕೊಡ್ತಾರೆ ಮಾಡಿ ಅಂತ ನಾವು ಕೇಳ್ತಿರೋದು ಅಷ್ಟೇ ಸರ್,
ಮಾಡಿ ಅರವತ್ತೇಳು ಜಾತಿಗೆ ಸೇರಿಸಿದ್ದಾರೆ.
ಹಾ,
ಈಗ ನಮ್ಮ ಹಕ್ಕನ್ನು ನಮಗೆ ಕೊಡಿ,
ಮತ್ತೇನಿಲ್ಲ, ಬೇರೆ ವಿಚಾರಣೆ ಕೇಳ್ತಾ ಇಲ್ಲ ನಾವು. ನಮಗೇನು
ನಿಮ್ಮ ಹಾ
ನಮ್ಮ ಹಕ್ಕು ಅದು ಅಂಬೇಡ್ಕರ್ ಕೊಟ್ಟಿರೋ ಹಕ್ಕು, ಹಾ ಸಂವಿಧಾನ
ಸಂವಿಧಾನ ಹಕ್ಕು
ಸಂವಿಧಾನದ
ಹಕ್ಕದು. ಸಂವಿಧಾನ ಕಿತ್ಕೊಳ್ಳೋಕೆ ಇವ್ರು ಯಾರು? ಇವ್ರು ಏನು ಅಧಿಕಾರ ಐತಿ?
ಅಷ್ಟೇ ನಾವು ಕೇಳ್ತಾ ಇರೋದು.
ನಾವು ಓಟ್ ಹಾಕಿ ಕುಂತಿರೋದು ಜನ ಇವ್ರು.
ಕೂಲಿ
ಸರ್. ಮುಂದಿನ ದಿನಮಾನಗಳಲ್ಲಿ ಈ ತರ ಹೋರಾಟ ನಿರಂತರವಾದರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಯಾವ ರೀತಿ ಎಚ್ಚರಿಕೆ ಕೊಡ್ತೀರಾ ಹೇಳಿ ಸರ್?
ಹಾ ಇನ್ನೂ ಅವ್ರಿಗೆ
ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನು ಮುಂದಿನ ಜನ್ಮದಲ್ಲಿ ಏನು ಸಿಗಲ್ಲ, ಕಾಂಗ್ರೆಸ್ ಸರ್ಕಾರ ಬರೋದೇ ಇಲ್ಲ.
ಏನು ಸಿಗಲ್ಲ, ಅವ್ರು ಬರೋದೇ ಇಲ್ಲ.
ನಾವು ಹೇಳ್ತಾ ಇರೋದು ಇಷ್ಟೇ.
ನಾವು ಖಂಡಿತ ಹೇಳ್ತಾ ಇದ್ದೀವಿ,
ಬಿಜೆಪಿ ಸರ್ಕಾರಕ್ಕೆ ನಾವು ಆಲ್ರೆಡಿ ಪಾಠ ಕಳ್ಸಿದೀವಿ, ಇವಾಗಷ್ಟೇ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವ ಕಾರಣಕ್ಕೂ ನಾವು ಬಿಡಲ್ಲ ಅಷ್ಟೇ, ಬೆಂಬಲ ಅಷ್ಟೇ ನಾವು ಕೊಡ್ತಿರೋದು.
ಜಯಕಾರ ಕೊಡ್ತೀವಿ, ಕಲ್ಸಿದೀವಿ ಒಂದ್ಸಲಿ, ನಾವು ಬೆಂಬಲ ಕೊಡಲ್ಲ, ಅವರಿಗೆ ಕೊಡೋದೇ ಇಲ್ಲ ಸರ್.
ಮೀಸಲಾತಿ ವಿಚಾರಕ್ಕೆ ಯಾವ ಯಾರೇ ಬರಲಿ ನಾವು ಅದು ಹೇಳ್ತಿರೋದು.
ಸರ್ ಒಂದ್ಸಲಿ ಪಾಠ ಕಲ್ಸಿ
ಬಿಜೆಪಿ ಸರ್ಕಾರ ಏನ್ ಮಾಡಿದೆ ಪಾಠ, ಕಾಂಗ್ರೆಸ್ ಸರ್ಕಾರ ಅಷ್ಟೇ ಮಾಡಿದ್ ನಾವು ಅದೇ ಪಾಠ.
ಸರ್, ಅವ್ರಿಗೆ ಯಾರಿಗೂ ಬಿಡೋದು
ನಮ್ಮ ಬುಡಕ್ಕೆ ಯಾರು ಬರ್ತಾರಲ್ಲ ಅವ್ರಿಗೆ ಕಿತ್ತು ಹಾಕೋದೇ ನಮ್ಮ ಅಷ್ಟೇ,
ಓಕೆ.
ಸರ್.
ಮತ್ತೇನಿಲ್ಲ.
ಏನೂ ಇಲ್ಲ. ನಮ್ಮ ನಾವು ಹೇಳ್ತಿರೋದು ಅಷ್ಟೇ ಸರ್.
ಸರ್ಕಾರ ಒಂದ್ಸಲಿ ಪಾಠ ಕಲ್ಸಿದೀವಿ. ಇವ್ರು ಹಿಂಗೆ ಬಂದ್ರೆ ಮತ್ ಇವ್ರಿಗನ್ನು ಉಳಿಗಾಲನೇ ಇಲ್ಲ. ನಮ್ಮ ಹಕ್ಕನ್ನು ನಮಗೆ ಕೊಟ್ರೆ ಬದುಕೆಂತಾರೆ ಅಷ್ಟೇ.
ನಾವು ಯಾವ ಯಾರನ್ನು ಭಿಕ್ಷೆ ಬೇಡಿ ನಾವು ಕೇಳ್ತಿಲ್ಲ ಸರ್.
ನಾವು ಕೇಳ್ತಾ ಇದ್ದೀವಿ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ.
ನಾವು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇರೋದು ಅಷ್ಟೇ. ಮತ್ತೆ ಬೇರೆ ವಿಚಾರ ನಾವು ಮಾತಾಡ್ತಾನೆ ಇಲ್ಲ. ಇಲ್ಲಿ ಬಂದಿರೋ ಉದ್ದೇಶನೇ ನಾವು ಹೋರಾಟ ಮಾಡ್ಬೇಕಂತ ಉದ್ದೇಶ ನಮಗೇನಿಲ್ಲ.
ನಮ್ಮ ಹಕ್ಕು ನಮ್ಮ ಹಕ್ಕು
ನಮ್ಮ ನಮ್ಮ ಮೀಸಲಾತಿ ನಮಗೆ ಕೊಡಬೇಕು. ನಾವು ಏನ್ ಮಾಡಿದೀವೋ ನಮಗೆ ಕೊಡಬೇಕು ಅಷ್ಟೇ.
ನಮ್ಮ ಹಕ್ಕನ್ನು ನಮಗೆ ಕೊಡ್ಬೇಕು.
ಓಕೆ, ಇದ್ಯಾಕೆ ನಾವು.